ನೋಡಿ, ಏನಾಗ್ತದೆ, ಅಪ್ಪನ ಹೆಸರ ಮೇಲೆ ರಾಜಕಾರಣಕ್ಕೆ ಬರ್ತಾರಲ್ಲ ಅವರೆಲ್ಲ ಹಿಂಗೆ ಮಾತಾಡ್ತಾರೆ. ಅವರಿಗೆ ಜನರ ಸಲುವಾಗಿ ಯಾವತ್ತಾರು ಯತೀಂದ್ರ ಸಿದ್ದರಾಮಯ್ಯ ಹೋರಾಟ ಮಾಡಿದಾರ? ಸಂಘಟನೆ ಕಾರ್ಯಕರ್ತನಾಗಿ ಪೋಸ್ಟ್ ಹೊಡೆದಿದ್ದಾರ? ಮೈಕ್ ಅನೌನ್ಸ್ಮೆಂಟ್ ಮಾಡಿದಾರ? ನಮ್ಮ ಗೃಹ ಸಚಿವರು ಬಿ ಜೆ ಪಿ ನಾಯಕರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಏಯ್ಟಿ ಟೂನಲ್ಲಿ ಬೂತ್ ಅಧ್ಯಕ್ಷರಾಗಿದ್ದರು. ಏಯ್ಟಿ ಟೂನಲ್ಲಿ ಬೂತ್ ಅಧ್ಯಕ್ಷರಾಗಿದ್ದರು. ಆವಾಗ ಇವ್ರ ತಂದೆ ಎಮ್ ಎಲ್ ಎನೇ ಆಗಿರಲಿಲ್ಲ. ಕೇವಲ ಅಪ್ಪ ಮುಖ್ಯಮಂತ್ರಿ ಆದಮೇಲೆ ಅಪ್ಪನ ಅಧಿಕಾರದ ಬಲದ ಮೇಲೆ, ಅದೇ ಅಪ್ಪನ ಹಣದ ಬಲದ ಮೇಲೆ ಸಾರ್ವಜನಿಕ ಕ್ಷೇತ್ರಕ್ಕೆ ಬಂದವರಿಗೆ ಕೆಳ ಹಂತದಿಂದ ಹೋರಾಟ ಮಾಡಿ ರಾಜಕೀಯ ನಾಯಕರಾಗಿರ್ತಕ್ಕಂಥವರ ಕಷ್ಟ ತಿಳಿಯೋಕ್ಕಾದ್ರೂ ಹೇಗೆ ಸಾಧ್ಯ? ಇವರೆಲ್ಲ ಅಧಿಕಾರ ಇರೋವರೆಗೂ ಇರ್ತಾರೆ, ಅಧಿಕಾರ ಇಲ್ದಾದ್ಮೇಲೆ ಇವ್ರು ನಾಪತ್ತೆ ಆಗ್ತಾರೆ, ಕಾಣೆ ಆಗ್ತಾರೆ. ಇವ್ರು ಯಾವತ್ತಾದ್ರು ಜನರ ಸಲುವಾಗಿ ಹೋರಾಟ ಮಾಡಿದಾರಾ ಅಥವಾ ಕಾರ್ಯಕರ್ತರ ಸಲುವಾಗಿ ಹೋರಾಟ ಮಾಡಿದಾರಾ? ಈಗ ಈ Congress ಸರ್ಕಾರ ಇದ್ದಾಗ ಕರ್ನಾಟಕದಲ್ಲಿ ನಾವೆಲ್ಲ ವಿದ್ಯಾರ್ಥಿ ಹೋರಾಟಗಾರರಾಗಿದ್ವಿ. ಆಗ ನಮ್ಮ ಮೇಲೂ ಗುಂಡಾ ಲಿಸ್ಟ್ ಹಾಕಿದ್ರು. ನಾವು ಗುಂಡಾಗಳ? ನಮ್ಮನ್ನು ಸಾರ್ವಜನಿಕ ಜೀವನದಿಂದ ಹತ್ತಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರ ಸುಳ್ಳು ಕೇಸ್ಗಳನ್ನು ಹಾಕಿ ಗುಂಡಾ ಲಿಸ್ಟ್ ಹಾಕಿದ್ರು. ಅಮಿತ್ ಶಾ ಅವ್ರ ಮೇಲೂ ಹಾಕಿದ್ದು ಕೂಡ ಅಂಥದೇ ಒಂದು ಸುಳ್ಳು ಕೇಸು, ಅಂಥದೇ ಒಂದು ಸುಳ್ಳು ಕೇಸು. ನ್ಯಾಯಾಲಯ ಕ್ಲೀನ್ ಚಿಟ್ ಕೊಡ್ತು ಅಮಿತ್ ಶಾ ಅವ್ರ ಮೇಲೆ. ಯತೀಂದ್ರ ಸಿದ್ದರಾಮಯ್ಯನವ್ರದ್ದು ಅವರ ಐಡೆಂಟಿಟಿ ಏನು? Without Siddaramaiah what is his identity? ಏನು ಅವ್ರ ಐಡೆಂಟಿಟಿ? ಏನಿದೆ ಅವ್ರ ಐಡೆಂಟಿಟಿ? ಪಬ್ಲಿಕ್ ಲೈಫಲ್ಲಿ ಏನಿದೆ ಅವ್ರದ್ದು? ಹೆಚ್ಚು ಅಂದರೆ ನಾನೊಂದು ಡಾಕ್ಟ್ರು ಅಂತ ಹೇಳ್ಕೊಬೋದು. ಏನಿದೆ ಪಬ್ಲಿಕ್ ಲೈಫಲ್ಲಿ? ಯಾವತ್ತಾದರೂ ಯಾವುದೇ ಪಾರ್ಟಿಯ ಒಂದು ಸಂಘಟನೆ ಸಲುವಾಗಿ ಅವ್ರು ಹೋರಾಟ ಮಾಡಿರುವಂಥ ಒಂದು ರೆಕಾರ್ಡ್ ಇದೆಯಾ? ಕಾರ್ಯಕರ್ತರ ಕಷ್ಟ ಅವರಿಗೆ ಗೊತ್ತಿದೆಯಾ? ಕೇವಲ ಅಧಿಕಾರದ ಬಲದ ಮೇಲೆ, ಸುಖದ ಸುಪ್ಪತ್ತಿಗೆ ಮೇಲೆ ಅಪ್ಪನ ಹೆಸರು ಹೇಳ್ಕೊಂಡು ಅಪ್ಪನ ಅಧಿಕಾರ ಚಲಾಯಿಸ್ಕೊಂಡು ರಾಜಕಾರಣ ಮಾಡ್ತಿರೋರಿಗೆ ಕೆಳ ಹಂತದ ಕಾರ್ಯಕರ್ತನ ನೋವು, ಕಷ್ಟ ಮತ್ತು ಜನರ ಕಷ್ಟ ತಿಳಿಯೋಕ್ಕೆ ಸಾಧ್ಯನೇ ಇಲ್ಲ. ಅಧಿಕಾರ ಹೋದಾಗ ಇವರೆಲ್ಲ ಎಲ್ಲಿರ್ತಾರೋ ನೀವು ಕಾ ಭವಿಷ್ಯವೇ ಉತ್ತರ ಹೇಳುತ್ತೆ.
ಇವತ್ತಿನ ಸಭೆಯ ಪ್ರಧಾನ ಅಜೆಂಡಾ ಏನು?
B J P J D S ರಾಜ್ಯದಲ್ಲಿ ಹೊಂದಾಣಿಕೆಯಾಗಿದೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆಲ್ಲೋದು, ಬೂತ್ನಿಂದ ಹಿಡಿದು ರಾಷ್ಟ್ರೀಯ ಸ್ತರದವರೆಗೆ ಸಮನ್ವಯದ ಮೂಲಕ ಕೆಲಸ ಮಾಡುವಂತೆ ನೋಡ್ಕೊಳ್ಳೋದು ಮತ್ತು ಯಾವುದೇ ರೀತಿಯ ಚುನಾವಣೆಯಲ್ಲಿ ಗೊಂದಲ ಆಗದಂತೆ, ಅಪಸ್ವರ ಆಗದಂತೆ ಎರಡೂ ಪಕ್ಷಗಳ ಮತಗಳನ್ನು ಕ್ರೋಢೀಕರಿಸೋದಕ್ಕೆ ಬೇಕಾದಂಥ ಅಜೆಂಡಾವನ್ನು ರೂಪಿಸೋದು ಇವತ್ತಿನ ಸಭೆಯ ಉದ್ದೇಶ.
ಜನ ಪ್ರತಿದಿನ ಟೈಮ್ ಸರಿಯಾಗಿ ಊಟ ಮಾಡ್ತಾರೋ ಬಿಡ್ತಾರೋ, ಆದ್ರೆ ಪೊಲಿಟಿಕಲ್ ಟ್ರೆಂಡ್ ಏನಿದೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಾಯ್ತಿರ್ತಾರೆ. ಕರ್ನಾಟಕದ ಅಖಾಡದಲ್ಲಿ ಯಾವ ಅಭ್ಯರ್ಥಿ ಅಬ್ಬರಿಸಿದ್ರು ಮತ್ಯಾವ ಅಭ್ಯರ್ಥಿ ತತ್ತರಿಸಿದ್ರು ಅಂತ ನೋಡೋಕೆ ಕಾತರದಿಂದ ಕಾಯ್ತಿರ್ತಾರೆ. ಇಪ್ಪತ್ತೆಂಟು ಕ್ಷೇತ್ರಗಳ ಪ್ರತಿದಿನದ ಪಬ್ಲಿಕ್ ಪಲ್ಸ್ ಏನು, ಪ್ರಚಾರದಲ್ಲಿ ಯಾರ ಮುಂದೆ ಯಾರಿಂದೆ, ಎಲ್ಲ ಮಾಹಿತಿಯನ್ನ ನಾವು ಕೊಡ್ತೇವೆ. ಕರ್ನಾಟಕ ಕುರುಕ್ಷೇತ್ರ ಇಪ್ಪತ್ತೆಂಟು ಕ್ಷೇತ್ರಗಳ ಡೈಲಿ ನ್ಯೂಸ್ ಪ್ರತಿದಿನ ರಾತ್ರಿ ಎಂಟು ಗಂಟೆಗೆ.
ಯೂಟ್ಯೂಬ್ನಲ್ಲಿ ಕರ್ನಾಟಕ ಟಿವಿ ಅಂತ ಸರ್ಚ್ ಮಾಡಿ, ನಂತರ ನಮ್ಮ ಕರ್ನಾಟಕ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನಿಮಗೆ ಹೋಮ್ ಪೇಜ್ ಬಂದರೆ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗುತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಒಂದು ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಹೋಗಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು, ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ಅಲ್ಲಿ ನೀವು ಕ್ಲಿಕ್ ಮಾಡ್ಬೋದು, ಅಂದರೆ ವೋಟ್ ಮಾಡ್ಬೋದು. ಇಲ್ಲೇನು ವೋಟಿಂಗ್ ಆಗುತ್ತೆ ನಾವು ಪ್ರತಿದಿನ ನಾವು ನ್ಯೂಸಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತಿರ್ತೀವಿ. ಇದು ಮತದಾನದ ದಿನದವರೆಗೂ ಕೂಡ ಈ ಪೋಲಿಂಗ್ ಓಪನ್ ಇರುತ್ತೆ.